ಆ ಒಂದು ಕಲಾಪದಲ್ಲಿ ಗೌರವಾಯುತ ರಾಜ್ಯದ ಮಂತ್ರಿ, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಅಲ್ಲಿ ಅಕ್ರಮ ಆಗಿದೆ, ನಿಯಮ ಬಾಹಿರವಾಗಿ ಜಿಲ್ಲಾಧಿಕಾರಿಗಳು ಮಂಜೂರನ್ನು ಮಾಡಿದ್ದಾರೆ, ಕಂದಾಯ ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯದೆ ಅದೇ ರೈತರಿಗೆ ಪಾಡ್ರು ಬೆಳೀತಕ್ಕಂಥ ಕೊಟ್ಟಿರ್ತಕ್ಕಂಥ ಜಾಗವನ್ನು ಇವತ್ತು ಸೋಲಾರ್ ಪ್ಲಾಂಟಿಗೆ ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಿವತ್ತು ಆ ಮೊರಾರ್ಜಿ ದೇಸಾಯಿ ಶಾಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಹಾಸ್ಟೆಲ್ ಮಾಡಲಿಕ್ಕೆ ಇವತ್ತು ಜಾಗವನ್ನು ಮಂಜೂರು ಮಾಡಿದ್ವಿ. ಆ ಜಾಗವನ್ನು ನಮ್ಮ ಕೋಮುಲ್ನ ಎಮ್ ಡಿ ಆಗಿರ್ತಕ್ಕಂಥ ಗೋಪಾಲ್ ಮೂರ್ತಿ ಅವರ ಸಿಬ್ಬಂದಿಯವರು ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಗೌರವಾನ್ವಿತ ಮಂತ್ರಿಗಳು ನೀಡಿದ್ದಾರೆ. ಇದರೊಟ್ಟಿಗೆ ಇವತ್ತು ಅದೇ ಸ್ಥಳದಲ್ಲಿ ಕೂಡ ಸಮಾಜ ಕಲ್ಯಾಣ ಇಲಾಖೆ ಒಂದು ಬಸ್ ಅಂಬೇಡ್ಕರ್ ಹಾಸ್ಟೆಲ್, ಅಂಬೇಡ್ಕರ್ ವಸತಿ ನಿಲಯವನ್ನು ಕೂಡ ಇವತ್ತು ನಿನ್ನೆ ಮಂಜೂರು ಮಾಡಿದೆ. ಬಹುಶಃ ಈ ಬಡವರಿಗೆ, ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿರ್ತಕ್ಕಂಥ ಜಾಗವನ್ನು ಆ ಬಿಟ್ಕೊಡ್ಬೇಕು. ಸಂಬಂಧಪಟ್ಟಂಥ ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಮೈತ್ರಿದವರು, ಅಲ್ಲಿನ ಕೋಲಾರ ತಹಸೀಲ್ದಾರ್ ಅವರು ಶೀಘ್ರವಾಗಿ ಕ್ರಮ ಕೈಗೊಂಡು ಅಲ್ಲಿ ಅದನ್ನು ತೆರವುಗೊಳಿಸಿ, ಏನು ಮಂತ್ರಿಗಳು ಅಕ್ರಮ ಅಂತೇಳಿ ಹೇಳಿದ್ದಾರೆ, ಆ ಅಕ್ರಮವನ್ನು ಅವರು ಸರಿಪಡಿಸಲಿಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಆಗ್ರಹಪಡಿಸ್ತೇನೆ. ನಾನು ಮಾಲೂರಿನ ಶಾಸಕರು ಒಂದೇ ಪಕ್ಷ, ನಾನು ನಾನು ಮಾಲೂರಿನ ಶಾಸಕರು ಕೂಡ ಒಂದೇ ಪಕ್ಷದವರು. ಯಾವುದೇ ರೀತಿಯ ಪಕ್ಷ ವಿರೋಧಿ ಚಟುವಟಿಕೆಗಳು, ಕಾಂಗ್ರೆಸ್ಗೆ ಮಾರಕವಾಗತಕ್ಕಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಇಲ್ಲ. ಕಾಂಗ್ರೆಸ್ ವರ್ ಕಾಂಗ್ರೆಸ್ಗೆ ಬಿಟ್ಟು ನನಗೆ ಎಲ್ಲ ಪಕ್ಷದಲ್ಲೂ ಕೂಡ ಸ್ನೇಹಿತರಿದ್ದಾರೆ. ಇವತ್ತು ಹಿಂದೆ ದಳದಿದ್ದಂಥ ಮಂಜುನಾಥ್ ಗೌಡ ನನ್ನೊಟ್ಟಿಗೆ ಶಾಸಕರಾಗಿದ್ದಂಥವರು. ಇಡೀ ಹೂಡಿ ವಿಜಯಕುಮಾರ್ಗೂ ನಮಗೂ ಒಂದು ವ್ಯವಹಾರದ ರೀತಿಯಲ್ಲಿ ವ್ಯಾವಹಾರಿಕವಾಗಿ ಸಂಬಂಧ ಇದೆ. ಹೀಗಾಗಿ ನಾನು ಆ ಸಂಬಂಧ ವಿಚಾರವಾಗಿ ವಿಶ್ವಾಸದಲ್ಲಿ ಭಾಗವಹಿಸುತ್ತೇನೆ ವಿನಃ ಪಕ್ಷ ವಿಚಾರ ಬಂದಾಗ ಅಲ್ಲ. ಪಕ್ಷ ವಿಚಾರ ಬಂದಾಗ ನಾನು ಕಟ್ಟ ಕಾಂಗ್ರೆಸ್ಸಿಗ, ಯಾವುದೇ ಕಾರಣ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ, ಕಾಂಗ್ರೆಸ್ ಪಕ್ಷದವರಿಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ನೋವಾಗದ ರೀತಿಯಲ್ಲಿ, ಕಳಂಕ ಬರದ ರೀತಿಯಲ್ಲಿ ನಡೆದುಕೊಂಡವನು ಎಸ್ ಎನ್ ನಾರಾಯಣ ಸ್ವಾಮಿ. ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಗಾಯಿತು. ಇಲ್ಲಿ ತನಕ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿ ಆಗಿದ್ದೇನೆ. ಮುಂದೆ ಕೂಡ ಅದೇ ರೀತಿ ಇರಲಿಕ್ಕೆ ಬಯಸ್ತೇನೆ. ಮಾಲೂರಿಗೆ ಏನಾದರೂ ಹೋಗಿದ್ರೆ ಅದು ವಿಶ್ವಾಸಪೂರ್ವಕವಾಗಿ ಅವರ ಸ್ವಂತ ಕಾರ್ಯಕ್ರಮ ಹೋಗಿದ್ದೇನೆ ಹೊರತು ಯಾವುದೇ ಬೇರೆ ಪಕ್ಷದ ಕಾರ್ಯಕ್ರಮಗಳಿಗೆ ನಾನು ಭಾಗಿಯಾಗಿಲ್ಲ, ಭಾಗಿಯಾಗುವುದು ಕೂಡ ಇಲ್ಲ.
ಸರ್, ಮತ್ತೊಂದು ಕೋಲಾರ
ಮನುಷ್ಯರು ಇಲ್ಲಪ್ಪ, ನಮ್ಮಲ್ಲಿ ಯಾವ ಗುಂಪುಗಳು ಇಲ್ಲಪ್ಪ, ನಾವು ಒಂದೇ ಗುಂಪು, ಕಾಂಗ್ರೆಸ್ ಗುಂಪು. ಏನು ರೂಪಮ್ಮ ನಾನು ಪರಿಶಿಷ್ಟ ಜಾತಿಗೆ ಸೇರಿದವರು ಅಂತೇಳಿ ಸ್ವಲ್ಪ ದೂರ ಅಂತರ ಅವ್ರು ಕಾಯ್ಬೋದೇ ವಿನಃ ನಮ್ಮಲ್ಲಿ ಯಾವುದು ಗುಂಪುಗಾರಿಕೆ ಇಲ್ಲ, ನಮ್ಮಲ್ಲಿ ಯಾವುದು ವೈಮನಸ್ಸಿಲ್ಲ, ನಾವೆಲ್ಲ ಕಾಂಗ್ರೆಸ್ನವರೇ. ನಮ್ಮನ್ನು ಪರಿಶಿಷ್ಟ ಪಂಗಡದವರು ಅಂತೇಳಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ದೂರ ಇಟ್ಟಿದ್ದಾರೆ. ಅದು ಹೊರತುಪಡಿಸಿದರೆ ನನಗೆ ರೂಪಮ್ಮಾಗಲಿ ನಾವು ಯಾರೂ ಕೂಡ ಯಾರ ಮೇಲೆ ಕೂಡ ವೈಮನಸ್ಯ ಇಲ್ಲ.
ಇದ್ರ ಬಗ್ಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀರಾ ಸರ್?
ಸರ್, ನಾಳೆ ಆರ್ ಟಿ ಆಫೀಸ್ ಓಪನ್ಗೆ.
ಅವರೆಲ್ಲರೂ ಕೂಡ ಇಲಾಖೆಯವರು ಮಾಹಿತಿ ಹೋಗಿದೆ, ನನಗೂ ಮಾಹಿತಿ ಕೊಟ್ಟಿದ್ದಾರೆ. ನನ್ನ ಅವಿಭಾಜ್ಯ ತಾಲೂಕದು, ನಾನು ಭಾಗವಹಿಸಿದ್ದೇನೆ. ಯಾರ್ಯಾರಿಗೆ ಆ ಒಂದು ಮಂತ್ರಿ ಆಗಿರ್ಬೋದು, ಸರ್ಕಾರದ ಮೇಲೆ ಯಾರೆಲ್ಲರಿಗೂ ವಿಶ್ವಾಸ ಇದೆ ಅವರೆಲ್ಲ ಭಾಗವಹಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಇವಾಗ ಒಂದು ನಗರಾಭಿವೃದ್ಧಿ ಮ- ಮನಸ್ಸು ಓವರ್ಲುಕ್ ಮಾಡಿ ಒಬ್ಬ ವ್ಯಕ್ತಿ ಮಾಡ್ತಾನೆ, ಅದ್ರ ಮೇಲೆ
ಹಾಂ, ಇಲ್ಲ, ಅದನ್ನು ನಾವು ಕೂಡ ನಾವು ಅವ್ರು ಯಾವುದು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೆ. ಇನ್ನು ಮುಂದೆ ಆಗದ ರೀತಿಯಲ್ಲಿ ನೆಕ್ಸ್ಟ್ ಸಭೆ ಕರೀತಾ ಇದ್ದೀವಿ. ಯಾರು ಕಂಟ್ರೋಲ್ ತಗೊಂಡಿದ್ದಾನೆ ಅವನ ಕಚೇರಿಯಿಂದ ಹೊರ ಹಾಕ್ತಾ ಇದ್ದೀವಿ. ಆ ಕಮಿಷನರ್ನ ಬದಲಾಯಿಸ್ತಾ ಇದ್ದೀವಿ. ಕೆ ಡಿ ಕಮಿಷನರ್ ಬದಲಾಯಿಸಿ ಉತ್ತಮವಾದ ಕಮಿಷನರ್ನ ಹಾಕಿ ಒಳ್ಳೆ ಆಡಳಿತ ಕೊಡಲಿಕ್ಕೆ. ಮತ್ತು ಇವತ್ತೇನು ನಮಗೆ ಈ ಟೌನ್ಶಿಪ್ ಇದೆ, ಆ ಟೌನ್ಶಿಪ್ಪನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನಗಳನ್ನ ಮುಂದುವರಿಸಿದ್ದೇನೆ. ಖಂಡಿತವಾಗಿ ಕೂಡ ಅವೆಲ್ಲವನ್ನು ಮಾಡ್ತೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಿಗೆ ಮಾಹಿತಿನೇ.